ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಪದ್ಮಜ್ಜಿ ಭಾರ್ಗವನ್ಗೆ ಕರೆ ಮಾಡಿ ಆಯುಷ್ ಜೊತೆ ಮಾತನಾಡಿದ್ದರು. ಮನೆಗೆ ಬಂದ ನಂತರ ಪೂರ್ಣ ಸ್ನಾನ ಮಾಡಿ ಊಟಕ್ಕೆ ಅಣಿ ಮಾಡಿದ್ದಳು. ಅಮೃತಾಳನ್ನು ಕರೆದು ಶರಾವತಿಯವರನ್ನು ಕರೆಯಲು ಅವರ ಕೋಣೆಗೆ ನಡೆದಳು. ಅತ್ತೆ, ಊಟ ಮಾಡೋಣ ಬನ್ನಿ ಕರೆದಳು ಅವರ ಕೋಣೆಗೆ ಬಂದು. ಶರಾವತಿ ಏನೋ ಯೋಚಿಸುತ್ತಾ ಕಿಟಕಿಯ ಬಳಿ ನಿಂತಿದ್ದರು. ಮನೆಗೆ ಬಂದವರು ಕೋಣೆಯಿಂದ ಹೊರಬಂದಿರಲಿಲ್ಲ. ಇವಳ ಧ್ವನಿ ಕೇಳಿ, ನನಗೆ ಹಸಿವಿಲ್ಲ ಪೂರ್ಣ ಎಂದರು ಇತ್ತ ತಿರುಗದೆ. ಅವರ ಮುಂದೆ ಬಂದ ಪೂರ್ಣ, ನೀವು ಹೀಗೆ ಊಟ ಮಾಡೋದಿಲ್ಲ ಅಂತಾನೆ ನಿಮ್ಮ ಮಗ ನನಗೆ ಹೇಳಿ ಕಳಿಸಿದ್ದಾರೆ ಅತ್ತೆ. ಅವರೇನಾದರೂ ಕಾಲ್ ಮಾಡಿ ಅಮ್ಮ ಊಟ ಮಾಡಿದ್ರಾ ಅಂತ ಕೇಳಿದರೆ ನಾನು ಬೈಸ್ಕೋಬೇಕಾಗುತ್ತೆ ಎಂದಳು ಸಹಜವಾಗಿ. ಅವರು ಮಾತನಾಡಲಿಲ್ಲ. ಅತ್ತೆ, ಆಯುಷ್ಗೆ ಹೀಗಾಯ್ತಲ್ಲ ಅಂತ ಬೇಸರ ಮಾಡ್ಕೊಂಡಿದ್ದೀರಾ ಕೇಳಿದಳು ಮೆತ್ತಗೆ ಅವರ ಮೌನ ಅರಿಯಲು. ನನಗೆ ಅದರ ಬಗ್ಗೆ ಯೋಚನೆ ಇಲ್ಲ ಪೂರ್ಣ, ನನಗೆ ಕಾಡ್ತಿರೋ ಭಯ ಭಾರ್ಗವ್ ಕೋಪದ ಬಗ್ಗೆ ಎಂದರು ಈಗ ಅವಳತ್ತ ನೋಡುತ್ತಾ. ಇದರಲ್ಲಿ ಅವ್ರ ತಪ್ಪೇನಿಲ್ಲ ಅತ್ತೆ, ತಪ್ಪು ನಂದು. ಅವ್ರು ಬೇಡ ಅಂದರೂ ಮಾರ್ಕೆಟ್ಗೆ ಕರ್ಕೊಂಡು ಹೋಗಿದ್ದು ನಾನು ಎಂದಳು. ಇಲ್ಲಿ ಮಾರ್ಕೆಟ್ಗೆ ಹೋಗಿರೋದು ಸಮಸ್ಯೆ ಅಲ್ಲ ಪೂರ್ಣ, ಅವನ ಕೋಪ, ಅವನ ಈ ಹೊಡೆದಾಟ, ಅವನು ಇರೋ ರೀತಿ ಸಮಸ್ಯೆ ಆಗಿರೋದು. ಇವತ್ತೇನೋ ಆಯುಷ್ಗೆ ಹೆಚ್ಚು ಪೆಟ್ಟಾಗಿಲ್ಲ, ಅವನು ಬರದೇ ಇದ್ದಿದ್ರೆ ಅದೇ ಪೆಟ್ಟು ನಿನಗೆ ಬೀಳ್ತಿತ್ತು, ಇದೇ ಇನ್ನೂ ದೊಡ್ಡದಾಗಬಹುದಾಗಿತ್ತು. ಅಥವಾ ಇವನು ಈ ಶತ್ರುಗಳಿಂದ ಮತ್ತೆ ಮುಂದೆ ನಮ್ಮಲ್ಲೇ ಯಾರಿಗೋ ಏನೋ ಆದರೂ ಆಗಬಹುದು. ಇದೇ ಭಯ ಪೂರ್ಣ ನನಗಿರೋದು ಎಂದರು ತಮ್ಮ ಮನದಲ್ಲಿನ ಆತಂಕವನ್ನು ಅವಳ ಬಳಿ ಹೇಳುತ್ತಾ. ಅವರ ಆತಂಕ ಅರಿತು ಕೈ ಹಿಡಿದ ಪೂರ್ಣ, ಅತ್ತೆ ನೀವು ಅಂದ್ಕೊಂಡಿರೋ ಹಾಗೆ ಏನೂ ಆಗೋದಿಲ್ಲ ಎಂದಳು. ಅವರ ಕಣ್ಣಿಂದ ನೀರು ಜಾರಿತು. ಪೂರ್ಣ, ನಾನು ನಿನ್ನನ್ನು ಅವನಿಗೆ ಜೊತೆಯಾಗಿ ಆಯ್ಕೆ ಮಾಡಿದ್ದು ಸುಮ್ಮನೆ ಅಲ್ಲ. ಅವನು ಮಾಡೋ ತಪ್ಪುಗಳಿಗೆ, ಅವನ ಅಹಂಕಾರಕ್ಕೆ ನೀನು ಸರಿಯಾಗಿ ಉತ್ತರ ಕೊಡ್ತೀಯಾ ಅಂತ, ಅವನ ಹಠಕ್ಕೆ ನೀನು ತಲೆ ಬಾಗೋದಿಲ್ಲ ಅಂತ. ಅದಕ್ಕೆ ಹೇಳ್ತಿದ್ದೀನಿ ಪೂರ್ಣ, ಅವನನ್ನು ಬದಲಾಯಿಸು. ಅವನ ಈ ಹಠ ಕೋಪನ ಕಡಿಮೆ ಮಾಡೋಕ್ಕಾಗೋದು ನಿನ್ನಿಂದ ಮಾತ್ರ. ನಾನು ಇಷ್ಟು ವರ್ಷ ಪ್ರಯತ್ನ ಪಟ್ಟು ಸೋತ್ಬಿಟ್ಟೆ, ಈಗ ನಿನ್ನ ಜವಾಬ್ದಾರಿ ಅವನು. ಅವನಿಂದ ಅವನ ಈ ಕೋಪ ಹಠದಿಂದ ಮತ್ತೆ ಯಾರಿಗೂ ತೊಂದರೆ ಆಗಬಾರ್ದು. ಅಳುತ್ತಲೇ ಹೇಳಿದವರ ಮಾತುಗಳು ಅವಳ ಮನ ತಟ್ಟಿದವು. ಅತ್ತೆ, ನೀವು ಅಳಬೇಡಿ ಎಂದಳು ಅವರ ಕಣ್ಣೊರೆಸಿ. ತಮ್ಮ ಕಣ್ಣೊರೆಸಿಕೊಂಡು ಮತ್ತೆ ಧೈರ್ಯದಿಂದ ನಿಂತ ಶರಾವತಿಯವರು, ಅವನ ಈ ಹೊಡೆದಾಟ, ಗಲಾಟೆ, ಈ ಸುದ್ದಿಗಳು, ಅವನ ಹಿಂದೆ ಸುತ್ತೋ ಜನ, ಇದನ್ನೆಲ್ಲ ನೋಡಿ ನೀನು ಬೇಸತ್ತು ಅವನಿಂದ ದೂರ ಆಗಬೇಡ. ನನಗೆ ಆ ಭಯನೂ ಇದೆ ಎಂದರು. ಖಂಡಿತ ಇಲ್ಲ ಅತ್ತೆ, ನಾನು ನಿಮ್ಮ ಮಗನ್ನ ಪ್ರೀತಿ ಮಾಡ್ತಿದ್ದೀನಿ. ಪ್ರೀತಿ ಅಂದರೆ ನಮ್ಗೆ ಹೇಗೆ ಬೇಕೋ ಹಾಗೆ ಸಿಗದಿದ್ದಾಗ ಅರ್ಧಕ್ಕೆ ಬಿಟ್ಟು ಹೋಗೋದಲ್ಲ. ನಾವು ಪ್ರೀತಿಸಿದವರು ಹೇಗೇ ಇದ್ದರೂ ಅವರನ್ನು ಒಪ್ಕೊಳ್ಳೋದು, ಅವರಲ್ಲಿ ತಪ್ಪುಗಳಿದ್ದರೆ ಅದನ್ನು ತಿದ್ದೋದು, ಜೀವನ ಪೂರ್ತಿ ಅವ್ರ ಜೊತೆಗಿರೋದು ಎಂದಳು ಭಾರ್ಗವನನ್ನು ಬಿಟ್ಟುಕೊಡದೆ.
ಹಾಗಾದ್ರೆ ಯಾವಾಗಲೂ ಅವನ ಜೊತೆಗೇ ಇದ್ದು ಅವನನ್ನ ಸರಿಪಡಿಸ್ತೀಯಾ ನೀನು? ಸರಿಪಡಿಸೋದಕ್ಕೆ ನಿಮ್ಮ ಮಗ ತಪ್ಪಾಗಿಲ್ಲ ಅತ್ತೆ. ಅವ್ರ ಹಿಂದೆ ಜನ ಇದ್ದಾರೆ. ಅವರಿಗೆ ಊರನ್ನೇ ಆಳೋ ಅಧಿಕಾರ ಇದೆ. ಇದೆಲ್ಲ ಅವರು ಒಳ್ಳೆ ಗುಣಕ್ಕೆ ಸಿಕ್ಕಿರೋದು. ಹೊಡೆದಾಟ ಮಾಡೋದು ಅವರು ನ್ಯಾಯಕ್ಕಾಗಿ, ಅನ್ಯಾಯದ ವಿರುದ್ಧ ಅಂತ ನಿಮಗೂ ಗೊತ್ತಿದೆ. ಯಾರಿಗಾದರೂ ತೊಂದರೆ ಆಗಿದ್ರೆ ಅವರು ಸಹಾಯ ಮಾಡ್ತಾರೆ. ಅದು ತಪ್ಪಲ್ಲ. ಅವರನ್ನ ನಾನು ತಡೆಯೋದಿಲ್ಲ. ಬದಲಾಗಬೇಕಾಗಿರೋದು ಅವ್ರ ಕೋಪ, ಹಠ ಅಷ್ಟೇ. ಅದನ್ನು ನಾನು ಬದಲಾಯಿಸ್ತೀನಿ ಎಂದಳು ಚಂದದಿಂದ. ಅವಳ ಮಾತು ಕೇಳಿ ಭಾರ್ಗವನನ್ನು ಎಷ್ಟು ಚೆನ್ನಾಗಿ ಅರಿತಿರುವಳಲ್ಲ ಇವಳು ಎಂದೆನಿಸಿತವರಿಗೆ. ಅವರು ಕೋಪದಲ್ಲಿ ಏನು ಮಾಡ್ತಾರೆ ಅನ್ನೋದು ಅವರಿಗೆ ಅರಿವಿರೋದಿಲ್ಲ ಒಂದೊಂದು ಸರಿ. ಕೋಪದಿಂದ ಯಾರಿಗೂ ಖುಷಿ ಇಲ್ಲ ಅನ್ನೋದನ್ನು ಅವರಿಗೆ ಅರ್ಥ ಮಾಡಿಸ್ಬೇಕು ಅತ್ತೆ. ಅದಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಅದಕ್ಕೆ ನೀವು ಸಹಾಯ ಮಾಡೋ ಪರಿಸ್ಥಿತಿ ಬಂದರೆ ಸಹಾಯ ಮಾಡಬೇಕು ನೋಡಿ. ನನ್ನ ಗಂಡನಿಗೆ ಬೈಯೋ ಹಾಗಿಲ್ಲ ನೀವು ಎಂದಳು ತಮಾಷೆಯಾಗಿ ಅವರ ಬೇಸರ ಮರೆಸುವಂತೆ. ನಿನ್ನ ಗಂಡ ನನ್ನ ಮಗ ಕಣೆ ಶುಗರ್ಲೆಸ್. ಅವನಿಗೆ ಬೈಯೋ ಅಧಿಕಾರ ನನಗಿದೆ ಎಂದರು ಶರಾವತಿ ಅವಳಂತೆಯೇ ತಮಾಷೆಯಾಗಿ. ಹಾಂ ಗೊತ್ತಿದೆ ನನಗೆ ಎಂದಳು ಪೂರ್ಣ. ನಕ್ಕರು ಇಬ್ಬರೂ ತಮ್ಮ ಮಾತಿಗೆ. ಈಗ ಈ ಬೇಸರ ಮರೆತು ಬನ್ನಿ ಅತ್ತೆ, ಊಟ ಮಾಡೋಣ. ಊಟ ಮಾಡಿ ಮಲ್ಕೊಳ್ಳಿ ಎಂದಳು. ಸರಿ ಬಾ, ಅಮೃತ ಬೇಸರದಲ್ಲಿರಬೇಕು. ಅವಳ ಜೊತೆನೂ ಮಾತಾಡಿ ಊಟ ಮಾಡೋಣ. ಅತ್ತೆನೂ ಕಾಯ್ತಿರಬೇಕು ಎಂದರು ಶರಾವತಿ. ಅವರಿಬ್ಬರೂ ಕೋಣೆಯಿಂದ ಹೊರಬರುವ ಮೊದಲೇ ಓಡಿ ಬಂದ ಅಮೃತ ಅಲ್ಲೇ ಇದ್ದ ಹಾಲ್ನಲ್ಲಿ ಕುಳಿತಳು. ಅವರ ಮಾತುಗಳನ್ನು ಕದ್ದು ಕೇಳುತ್ತಿದ್ದಳು ಮರೆಯಲ್ಲೇ ನಿಂತು. ಅವರಿಬ್ಬರ ಬಾಂಧವ್ಯ ನೋಡಿ ಉರಿದುಕೊಂಡವಳು ಮುಖ ಊದಿಸಿಕೊಂಡು ಕುಳಿತಳು. ಅವಳ ಬಳಿ ಬಂದ ಶರಾವತಿ ಮತ್ತು ಪೂರ್ಣ ಅವಳ ಪಕ್ಕದಲ್ಲಿ ಕುಳಿತರು. ಆಯುಷ್ಗೆ ಹೆಚ್ಚೇನೂ ಪೆಟ್ಟಾಗಿಲ್ಲ ಎಂದು ಶರಾವತಿ ಅವಳಿಗೆ ಪ್ರೀತಿಯಿಂದ ಸಮಾಧಾನ ಹೇಳಿ ಊಟಕ್ಕೆ ಕರೆದೊಯ್ದರು. ಆದರೂ ಅವಳ ಮನ ಹುಳಿಯೇ. ಶರಾವತಿ ಇಬ್ಬರೂ ಸೊಸೆಯರಲ್ಲಿ ಭೇದಭಾವ ಮಾಡಿದವರಲ್ಲ. ಭಾರ್ಗವ್ ಪೂರ್ಣಳ ಸಂಸಾರದಲ್ಲಿ ಮೊದಲಿಂದ ಪ್ರೀತಿ ಇಲ್ಲದ ಕಾರಣ ಅವರು ಅವರಿಬ್ಬರ ಬಗ್ಗೆ ಸ್ವಲ್ಪ ಕಾಳಜಿ ತೋರಿಸಿದ್ದರಷ್ಟೇ. ಆದರೆ ಅದನ್ನೇ ತಪ್ಪಾಗಿ ತಿಳಿದಿದ್ದ ಅಮೃತ ಶರಾವತಿ ಅವರಿಗೆ ಪೂರ್ಣಳ ಮೇಲೆಯೇ ಪ್ರೀತಿ ಜಾಸ್ತಿ ಎಂದುಕೊಂಡಿದ್ದಳು. ಊಟ ಮುಗಿದ ನಂತರ ಪೂರ್ಣ ಭಾರ್ಗವನಿಗೆ ಕರೆ ಮಾಡಿ ಮಾತನಾಡಿದ್ದಳು. ಅವನಿನ್ನೂ ಬೇಸರದಲ್ಲಿಯೇ ಇರುವನೆಂದು ಮಾತಿನಿಂದಲೇ ಅರ್ಥವಾಗಿತ್ತವಳಿಗೆ. ಮನೆಗೆ ಬಂದ ನಂತರ ಮಾತನಾಡಿದರಾಯಿತೆಂದು ಸುಮ್ಮನಾದಳು. ಅಮೃತ ಕೂಡ ಆಯುಷ್ಗೆ ಕರೆ ಮಾಡಿ ಮಾತನಾಡಿದ್ದಳು. ಅನಾಹುತವೇ ಆಯಿತೇನೋ ಅಂದುಕೊಂಡ ಸಮಸ್ಯೆ ಚಿಕ್ಕದಾಗಿ ಎಲ್ಲರ ಆತಂಕ ದೂರ ಮಾಡಿತ್ತು. ಆದರೆ ಅಮೃತಾಳ ಮನಸ್ಸಿಗೆ ಇದು ಪೆಟ್ಟು ಕೊಟ್ಟಿತ್ತು. ಅವಳ ಮನದಲ್ಲಿನ್ನೂ ಹಿಂದಿನ ದಿನದ ಘಟನೆಯ ಕಹಿ ಮರೆಯಾಗಿರಲಿಲ್ಲ. ಅವಳ ಜೀವ ಉಳಿಸಲು ಆಯುಷ್ ತನ್ನ ಜೀವವನ್ನು ಲೆಕ್ಕಿಸದೆ ಅಡ್ಡ ಬಂದನಲ್ಲ, ಅದೇ ಅವಳ ಮನದಲ್ಲಿನ ಅಳುಕು. ಅದೇ ಯೋಚನೆಗಳಲ್ಲಿ ಡೈನಿಂಗ್ ಟೇಬಲ್ ಬಳಿ ಕುಳಿತಿದ್ದಳು ಪೂರ್ಣ.
ಶರಾವತಿ ಬೇಗ ಎದ್ದು ತಯಾರಾಗಿ ಆಸ್ಪತ್ರೆಗೆ ನಡೆದಿದ್ದರು ಆಯುಷ್ನನ್ನು ಕರೆದುಕೊಂಡು ಬರಲು. ಭಾರ್ಗವ್ ಬರುವುದು ಬೇಡವೆಂದರೂ ಕೇಳಿರಲಿಲ್ಲ ಅವರ ಮನ. ಅಮೃತಾ ಆಫೀಸಿಗೆ ಹೋಗದೆ ಮನೆಯಲ್ಲೇ ಉಳಿದುಕೊಂಡಿದ್ದಳು. ಅವಳ ಮೊಗವಿನ್ನೂ ಸಪ್ಪೆಯಾಗಿಯೇ ಇತ್ತು. ಅದಕ್ಕೆ ಕಾರಣ ಆಯುಷ್ ಭಾರ್ಗವ್ನ ಮೇಲೆ ತನ್ನ ಮೇಲಿನ ಪ್ರೀತಿಗಿಂತ ಹೆಚ್ಚು ಪ್ರೀತಿ ಇಟ್ಟಿದ್ದಾನೆಂಬುದು ಒಂದಾದರೆ, ಶರಾವತಿ ಪೂರ್ಣಳ ಮೇಲೆ ಹಿಡಿ ಪ್ರೀತಿ ಜಾಸ್ತಿ ಇಟ್ಟಿರುವರೆಂಬುದು ಮತ್ತೊಂದು. ಅವೆಲ್ಲವೂ ಅವಳ ಯೋಚನೆ ಅಷ್ಟೇ ಎಂಬುದು ಅರ್ಥವಾಗಿಲ್ಲ ಅವಳಿಗಿನ್ನೂ. ಕೋಣೆಯಿಂದ ಹೊರಬಾರದೆ ಅದನ್ನೇ ಯೋಚಿಸುತ್ತ ಕುಳಿತಿದ್ದಳು. ಭಾರ್ಗವ್ನನ್ನು ಆಯುಷ್ನಿಂದ ದೂರ ಮಾಡುವುದು ಅಷ್ಟು ಸುಲಭವಲ್ಲ. ಬೇರೆಯ ರೀತಿ ಅವನಿಗೆ ತೊಂದರೆ ಕೊಡುವುದು ಕಷ್ಟವೇ. ಕಾರಣ ಭಾರ್ಗವ್ ಎಲ್ಲ ಕಡೆಯೂ ಕಣ್ಣಿಟ್ಟಿರುವವ. ಏನೂ ಮಾಡಲಾಗದೆ, ಹೆಚ್ಚು ಹೊತ್ತು ಒಂಟಿಯಾಗಿ ಕುಳಿತುಕೊಳ್ಳಲಾಗದೆ ಕೆಳಗಿಳಿದು ಬಂದಳು. ಅಲ್ಲೇ ಯೋಚನೆ ಮಾಡುತ್ತ ಕುಳಿತಿದ್ದ ಪೂರ್ಣ ಕಣ್ಣಿಗೆ ಬಿದ್ದಳು. ಅವಳ ಮುಂದೆ ಬಂದವಳು ಅಕ್ಕಾ ಎಂದು ಕರೆದಳು. ಅವಳ ಧ್ವನಿಗೆ ಎಚ್ಚೆತ್ತ ಪೂರ್ಣ ಬಾ ಅಮ್ಮು ಕೂತ್ಕೋ ಎಂದಳು. ಅಮೃತಾ ಅವಳ ಪಕ್ಕದಲ್ಲಿನ ಚೇರಿನಲ್ಲಿ ಕುಳಿತಳು. ಅವಳ ಸಪ್ಪೆ ಮುಖ ನೋಡಿದ ಪೂರ್ಣ ಅಮ್ಮು, ಆಯುಷ್ಗೆ ಹೀಗಾಗಿದ್ದಕ್ಕೆ ತುಂಬಾ ಬೇಜಾರಿದೆ ನನಗೆ. ಭಾರ್ಗವ್ನ ನಾನು ಮಾರ್ಕೆಟಿಗೆ ಕರ್ಕೊಂಡು ಹೋಗದೆ ಇದ್ದಿದ್ರೆ ಇಷ್ಟೆಲ್ಲ ಆಗ್ತಾನೇ ಇರಲಿಲ್ಲ. ನನ್ನ ಜೀವ ಉಳಿಸೋದಕ್ಕೆ ಹೋಗಿ ಅವರಿಗೆ ಪೆಟ್ಟಾಯಿತು. ಸಾರಿ ಅಮ್ಮು ಎಂದಳು ಅವಳತ್ತ ತಿರುಗಿ ಕುಳಿತು. ಯಾರಿಗೂ ನೋವು ಮಾಡದ ಹುಡುಗಿ ಅವಳು. ಈಗ ತನಗೋಸ್ಕರ ಒಬ್ಬರು ನೋವು ಮಾಡಿಕೊಂಡರೆಂದರೆ ಅವಳ ಜೀವ ಚಡಪಡಿಸದೆ ಇರುವುದೇನು? ಅಕ್ಕಾ, ನಿನ್ನೆ ಅದೆಲ್ಲ ಆಗಿದ್ದು ಯಾಕೆ ಹೇಗೆ ಅಂತ ನನಗೆ ಗೊತ್ತಿಲ್ಲ. ಅದರ ಬಗ್ಗೆ ನನಗೆ ಈಗಲೂ ಮಾತು ಬೇಡ. ಆದರೆ ಇನ್ಮುಂದೆ ನನ್ನ ಗಂಡನಿಗೆ ಏನೂ ಆಗದೆ ಇರೋ ಥರ ನೋಡ್ಕೊಳ್ಳೋದು ನನ್ನ ಜವಾಬ್ದಾರಿ ಅಕ್ಕ. ಅದಕ್ಕೆ ನಿಮಗೊಂದು ಮಾತು ಹೇಳ್ತಿದ್ದೀನಿ ಎಂದು ಪೀಠಿಕೆ ಹಾಕಿದಳು. ಏನು ಎಂಬಂತೆ ಪೂರ್ಣ ಅವಳನ್ನೇ ನೋಡಿದಳು. ಈ ಹೊಡೆದಾಟ, ಕೋಪ ತೋರಿಸ್ಕೊಂಡು ಮೈಸೂರಿನ ಕಿಂಗ್ ಅಂತ ಮೆರೆಯೋ ಹಾಗಿದ್ರೆ ಭಾವನಿಗೆ ಹೇಳ್ಬಿಡಿ ಅಕ್ಕ ನನ್ನ ಗಂಡನಿಂದ ದೂರ ಇರೋದಕ್ಕೆ. ಅವರಿಂದ ಮತ್ತೆ ಇವ್ರಿಗೇನಾದರೂ ಆಗೋದು ನನಗೆ ಇಷ್ಟ ಇಲ್ಲ. ನನಗೆ ಅಂತ ಇರೋ ಜೀವ ಆಯುಷ್ ಒಬ್ಬರೇ. ಆದರೆ ಅವರಿಗೆ ಅವರ ಅಣ್ಣ, ಅಮ್ಮ, ಅತ್ತಿಗೆನೇ ಜೀವ. ಪ್ಲೀಸ್ ಅವರನ್ನು ನನ್ನಿಂದ ದೂರ ಮಾಡಿ ಕಿತ್ಕೋಬೇಡಿ ಅಕ್ಕ ಎಂದವಳ ಮಾತುಗಳು ಪೂರ್ಣಳಿಗೆ ಆಘಾತವೇ. ಅಂದುಕೊಂಡಿರಲಿಲ್ಲ ಅವಳು ಅಮೃತಾಳ ಮನದಲ್ಲಿ ಹೀಗೊಂದು ಯೋಚನೆ ಇದೆಯೆಂದು. ಅಮ್ಮು, ಇದೇನು ಮಾತಾಡ್ತಿದ್ಯಾ ನೀನು? ನಾವೆಲ್ಲ ಯಾಕೆ ಆಯುಷ್ ಮತ್ತೆ ನಿನ್ನನ್ನು ದೂರ ಮಾಡ್ತೀವಿ? ಆಯುಷ್ ಮತ್ತೆ ಭಾರ್ಗವ್ ಎರಡು ದೇಹ ಒಂದು ಪ್ರಾಣ ಇದ್ದಾಗೆ. ಹಿಂದೆ ನಾನು ಆಯುಷ್ಗೆ ತೊಂದರೆ ಕೊಟ್ಟೆ ಅಂದ್ಕೊಂಡೆ ಅಲ್ವಾ ಭಾರ್ಗವ್ ನನ್ನ ಮೇಲೆ ದ್ವೇಷ ಬೆಳೆಸ್ಕೊಂಡಿದ್ದು. ಅವರಿಬ್ಬರು ಒಬ್ರನ್ನೊಬ್ರು ಬಿಟ್ಟಿರೋದಿಲ್ಲ ಅಮ್ಮು. ನೀನು ಈ ಥರ ಎಲ್ಲ ಮಾತಾಡಬೇಡ ಎಂದಳು ಪೂರ್ಣ ಅವಳ ಯೋಚನೆ ತಪ್ಪೆಂದು ಅವಳಿಗೆ ತಿಳಿಸಲು. ಆದರೆ ನೋವಾಗೋದು ಯಾವಾಗಲೂ ಆಯುಷ್ಗೆ ಅಕ್ಕ. ಭಾವ ಕೋಪದಲ್ಲಿ ಏನೇನೋ ಮಾತಾಡ್ಬಿಡ್ತಾರೆ, ಗಲಾಟೆ ಮಾಡ್ಕೊಂಡು ಬರ್ತಾರೆ. ಇದನ್ನೆಲ್ಲ ನನ್ನ ಗಂಡ ನೋಡೋಕ್ಕಾಗದೆ ಅವ್ರ ಹಿಂದೆನೇ ಇರ್ತಾರೆ. ಅವ್ರ ಕಾವಲಾಗಿ ನಿಂತ್ಕೋತಾರೆ. ಹೀಗೆ ತೊಂದರೆ ಮಾಡ್ಕೋತಾರೆ. ನಂದೊಂದು ಸುಂದರ ಸಂಸಾರ ಆಗಲಿ ಅಂತ ನಾನು ಈ ಮನೆಗೆ ಸೊಸೆಯಾಗಿ ಬಂದಿದ್ದೀನಿ ಅಕ್ಕ. ದಯವಿಟ್ಟು ಅದನ್ನು ಯಾರೂ ಕೆಡಿಸೋದಕ್ಕೆ ನೋಡಬೇಡಿ ಕಟುವಾಗಿ ಎಂದವಳೇ ಎದ್ದು ಅಡುಗೆ ಮನೆಗೆ ನಡೆದಳು.
ತಪ್ಪಾಗಿ ತಿಳ್ಕೊಂಡಿದೀಯ ಅಮ್ಮು ನೀನು ಎಂದುಕೊಂಡ ಪೂರ್ಣ ಬಹುಶಃ ಆಯುಷ್ಗೆ ಹೀಗಾಗಿದೆ ಎಂಬ ಅವಳ ಮನದಲ್ಲಿನ ನೋವು ಮಾತನಾಡಿಸಿರಬೇಕೆಂದು ಸುಮ್ಮನಾದಳು. ಮತ್ತರ್ಧ ಗಂಟೆ ಕಳೆದು ತಿಂಡಿಗೆ ಅಣಿ ಮಾಡುವಷ್ಟರಲ್ಲಿ ಆಯುಷ್ನನ್ನು ಆಸ್ಪತ್ರೆಯಿಂದ ಕರೆದುಕೊಂಡು ಬಂದರು ಶರಾವತಿ ಮತ್ತು ಭಾರ್ಗವ್. ಆಯುಷ್ಗೆ ದೃಷ್ಟಿ ತೆಗೆದೇ ಒಳ ಕರೆದುಕೊಂಡು ಬಂದ ಪದ್ಮಜ್ಜಿ ಅವನ ಪಕ್ಕದಲ್ಲಿ ಕುಳಿತುಕೊಂಡು ಮಾತನಾಡಿತು. ಮೊಮ್ಮಗನಲ್ಲವೇ, ಜೀವಕ್ಕೆ ಸಮಾಧಾನವಿರಲಿಲ್ಲ ಅವನನ್ನು ಕಾಣುವವರೆಗೂ. ಆಯು, ಸ್ನಾನ ಮಾಡಿ ಫ್ರೆಶ್ ಆಗು, ತಿಂಡಿ ತಿನ್ನೋಣ ಎಂದರು ಶರಾವತಿ. ಅಮೃತಾ, ಗಾಯಕ್ಕೆ ನೀರು ತಾಗಬಾರದು ಅಂತ ಡಾಕ್ಟರ್ ಹೇಳಿದ್ದಾರೆ, ಹುಷಾರು ಅವಳನ್ನು ನೋಡುತ್ತ ಎಂದ ಭಾರ್ಗವ್ ತನ್ನ ಕೈಯಲ್ಲಿದ್ದ ಮಾತ್ರೆಗಳ ಕವರನ್ನು ಅವಳ ಕೈಗೆ ಕೊಟ್ಟ. ಮಾತನಾಡದೆ ತೆಗೆದುಕೊಂಡಳು ಅಮೃತಾ. ಅವಳಾಡಿದ ಹಿಂದಿನ ದಿನದ ಮಾತುಗಳಿಗೆ ಲಕ್ಷ್ಯ ಕೊಟ್ಟಿರಲಿಲ್ಲ ಭಾರ್ಗವ್. ಆಯುಷ್ನನ್ನು ಪ್ರೀತಿಸಿದವಳಲ್ಲವೇ, ಅವನಿಗೆ ನೋವಾದರೆ ಅವಳು ತಡೆದುಕೊಳ್ಳುವುದಿಲ್ಲ. ಅದೇ ಕೋಪದಿಂದ ಮಾತನಾಡಿರಬೇಕೆಂದು ಸುಮ್ಮನಿದ್ದ. ಭಾರ್ಗವ್, ನೀನು ಫ್ರೆಶ್ ಆಗಿ ಬಾ, ತಿಂಡಿ ತಿನ್ನೋಣ ಎಂದರು ಶರಾವತಿ. ಅವರಿಗೆ ಈಗಲೇ ಎಲ್ಲ ಮಾತನಾಡುವುದು ಬೇಡವಾಗಿತ್ತು. ಸಮಯ ಸಂದರ್ಭದ ಅರಿವು ಚೆನ್ನಾಗಿ ಬಲ್ಲವರು ಅವರು. ಸರಿ ಅಮ್ಮ ಎಂದ ಭಾರ್ಗವ್ ಮೆಟ್ಟಿಲು ಹತ್ತಿದ. ಆಯುಷ್ನನ್ನು ಕರೆದುಕೊಂಡು ಅಮೃತಾ ಕೋಣೆಗೆ ನಡೆದಳು. ಅತ್ತೆ, ನಿಮಗೆ ಟೀ ಕೊಡ್ಲಾ? ಕೇಳಿದಳು ಪೂರ್ಣ. ಚಿನ್ನ ಕೊಡ್ತಾನೆ, ನೀನು ಭಾರ್ಗವ್ ಕಡೆ ಗಮನ ಕೊಡು ಎಂದು ಅವರೆಂದಾಗ ತಾನೂ ಮೆಟ್ಟಿಲು ಹತ್ತಿ ಕೋಣೆಗೆ ನಡೆದಳು. ಅವಳಿಗೂ ಭಾರ್ಗವ್ನ ಜೊತೆ ಮಾತನಾಡುವುದಿತ್ತು. ಕೋಣೆಗೆ ಬಂದು ಮಂಚದ ತುದಿಯಲ್ಲಿ ಕುಳಿತು ಕೈಗಳಲ್ಲಿ ಮುಖ ಹುದುಗಿಸಿದ್ದ ಭಾರ್ಗವ್ನಿಗೆ ಈಗಲೂ ಮನದಲ್ಲಿ ಸಂಕಟವಿತ್ತು. ಅವನನ್ನು ಆ ರೀತಿ ಕಂಡ ಪೂರ್ಣ ಮುಂದೆ ಬಂದು ಭಾರ್ಗವ್ ಎಂದು ಕರೆದಳು. ತಲೆ ಎತ್ತಿ ನೋಡಿದವ ಮಾತನಾಡಲಿಲ್ಲ. ಏನಾಯಿತು, ಯಾಕೆ ಹೀಗೆ ಕೂತ್ಕೊಂಡಿದ್ದೀರಾ? ಕೇಳಿದಳು ಎದುರಿಗೆ ನಿಂತು. ಯಾಕಿಲ್ಲ, ಹೀಗಾಗಬಾರ್ದಿತ್ತು ಅಂತ ಅಷ್ಟೆ ಎಂದ ಹೆಚ್ಚು ಮಾತನಾಡದೆ. ಆಗಿ ಹೋದ್ಮೇಲೆ ಹೀಗಾಗಬಾರ್ದಿತ್ತು ಅಂತ ಯೋಚನೆ ಮಾಡಿದ್ರೆ ಆಗಿ ಹೋಗಿದ್ದು ಸರಿ ಹೋಗುತ್ತಾ? ಇಲ್ಲ ತಾನೆ. ಅಲ್ಲದೆ ನಿನ್ನೆ ನೀವು ಮಾರ್ಕೆಟಿಗೆ ಹೋಗೋದು ಬೇಡ ಅಂತ ಎಷ್ಟು ಸಾರಿ ಹೇಳಿದರೂ ನಾನೇ ಕೇಳಿಲ್ಲ. ಬಹುಶಃ ನಿಮ್ಮ ಮಾತನ್ನು ನಾನು ಒಪ್ಕೊಂಡಿದ್ರೆ ಇಷ್ಟೆಲ್ಲ ಆಗ್ತಿರಲಿಲ್ಲ. I am sorry Bhargav ಎಂದಳು ಏಕೋ ಮತ್ತೊಮ್ಮೆ ಹೇಳಬೇಕೆನ್ನಿಸಿ. ಎದ್ದು ನಿಂತವ ನಿನ್ನ ತಪ್ಪಿಲ್ಲ ಪೂರ್ಣ, ಅಲ್ಲಿಗೆ ಹೋದರೆ ಹೀಗೆಲ್ಲ ಆಗುತ್ತೆ ಅಂತ ನಮಗೂ ಗೊತ್ತಿರಲಿಲ್ಲ. ಹೊರಗಿನ ನನ್ನ ಸ್ನೇಹ, ಜಗಳ, ಶತ್ರುಗಳು ಏನೇ ಇರಲಿ ಅದು ಮನೆವರೆಗೂ ಬರಬಾರ್ದು ನನಗೆ. ಯಾಕಂದರೆ ಅಮ್ಮನಿಗೆ ಅದೆಲ್ಲ ಇಷ್ಟ ಆಗೋದಿಲ್ಲ. ಮೊದಲು ಹೀಗೆ ಇದೇ ವಿಷಯಗಳಿಗೆ ನನಗೂ ಅವರಿಗೂ ಜಗಳ ಆಗ್ತಿತ್ತು. ಹಾಗಾಗಿ ನಾನು ನನ್ನ ಹೊಡೆದಾಟ ಎಲ್ಲ ಅವ್ರ ಕಿವಿಗೆ ಬೀಳೋದಕ್ಕೆ ಕೊಡ್ತಿರಲಿಲ್ಲ. ಆದರೂ ಕೆಲವೊಮ್ಮೆ ಹೇಗೋ ಗೊತ್ತಾಗ್ತಿತ್ತು ಅಥವಾ ನಾನೇ ಸಿಕ್ಕಾಕೋತಿದ್ದೆ. ಆಗೆಲ್ಲ ತುಂಬ ಜಗಳ ಆಗ್ತಿತ್ತು ನನ್ನ ಅಮ್ಮನ ಮಧ್ಯೆ. ಅದಕ್ಕೆ ಅಮ್ಮ ನನ್ನನ್ನು ಸಿಂಗಾಪುರ್ಗೆ ಕಳಿಸಿದ್ರು. ನಾಲ್ಕು ವರ್ಷ ನಾನು ಆಯು, ಅಮ್ಮ, ಅಜ್ಜಿಯಿಂದ ದೂರ ಇದ್ದೆ. ಆದರೆ ಇಲ್ಲಿದ್ದ ಅಷ್ಟು ದಿನಗಳಲ್ಲಿ ನಾನು ಆಯುಗೆ ಸಣ್ಣ ನೋವು ಆಗದೆ ಇರೋ ಥರ ನೋಡ್ಕೊಂಡಿದ್ದೆ. ನಾವಿಬ್ಬರೂ ನೋಡೋದಕ್ಕೆ ಒಂದೇ ಥರ ಇದ್ದೀವಿ.
ಹಾಗಾಗಿ ನನ್ನ ಶತ್ರುಗಳು ಅವನಿಗೆ ತೊಂದರೆ ಕೊಡಬಾರದು ಅಂತ ನಾನು ತುಂಬ ಹುಷಾರಾಗಿರ್ತೀನಿ. ಆದರೆ ನಿನ್ನೆ ಹಾಗಾಗಲಿಲ್ಲ. ನನಗೆ ತೊಂದರೆ ಕೊಡೋದಕ್ಕೆ ಬಂದವರು ನಿನಗೆ ನೋವು ಕೊಡೋದಕ್ಕೆ ನೋಡಿ ಆಯುಷ್ ನೋವು ಅನುಭವಿಸೋ ಹಾಗಾಯಿತು. ನೇರವಾಗಿ ಅಲ್ಲದೆ ಇದ್ದರೂ ಕಾರಣ ನಾನೇ ಅಲ್ವಾ ಇದಕ್ಕೆಲ್ಲ ಎಂದವನ ಮಾತುಗಳು ಬೇಸರದಲ್ಲೇ ಇದ್ದವು. ಅವನ ಬೇಸರ ಅರಿತು ಅವನ ಸನಿಹ ಬಂದ ಪೂರ್ಣ ತನ್ನ ಕೈಗಳಲ್ಲಿ ಅವನ ಮೊಗ ಹಿಡಿದು, ಇದೆಲ್ಲ ಆಗ್ತಿರೋದು ನಿಮ್ಮಿಂದ ಅಲ್ಲ ಭಾರ್ಗವ್, ನಿಮ್ಮ ಕೋಪದಿಂದ, ನಿಮ್ಮ ಹಠದಿಂದ. ನಿನ್ನೆ ನೀವು ಅವ್ರ ಮಾತಿಗೆಲ್ಲ ಕೋಪ ಮಾಡ್ಕೊಳ್ಳದೆ ನಮಗೆ ಅವ್ರ ವಿಷಯ ಬೇಕಿಲ್ಲ ಅಂತ ಸುಮ್ಮನೆ ಬಂದಿದ್ರೆ ಇಷ್ಟೆಲ್ಲ ಆಗ್ತಿರ್ಲಿಲ್ವೇನೋ ಪ್ರೀತಿಯಿಂದ ಎಂದಳು ಅವನ ಕೋಪದ ಬಗ್ಗೆ ಅರಿವು ಮೂಡಿಸಲು. ಸುಮ್ಮನೆ ಬಂದಿದ್ರೆ ಅವನು ನನ್ನನ್ನು ಆಡ್ಕೋತಿದ್ದ. ನಾನು ಅವನಿಗೇನೂ ಮಾಡೋದಿಲ್ಲ ಅಂತ ಇನ್ನೂ ಹೆಚ್ಚು ತೊಂದರೆ ಕೊಡೋದಕ್ಕೆ ಯೋಚನೆ ಮಾಡ್ತಿದ್ದ. ಅಲ್ಲಿನ ಜನ ಹೇಳಿದ್ರಲ್ಲ ಅವನು ಅವ್ರಿಗೂ ಎಷ್ಟು ಕಾಟ ಕೊಡ್ತಿದ್ದಾನೆ ಅಂತ, ಅದೆಲ್ಲ ಇನ್ನೂ ಹೆಚ್ಚಾಗ್ತಿತ್ತು. ಆ ಕಾರಣಕ್ಕೆ ನಾನು ಅವನಿಗೆ ಉತ್ತರ ಕೊಡಬೇಕಾಯಿತು ಎಂದ. ತನ್ನ ಯೋಚನೆ ಮುಂದಿಡದೇ ಇರುವುದಿಲ್ಲ ಅವ. ಅವಳು ಮೌನಿಯಾಗಿಯೇ ನಿಂತಳು. ಅಣ್ಣ, ಈ ಥರ ಸಮಸ್ಯೆ ಆಗಿದೆ ಅಂತ ನನ್ನ ಹತ್ರ ಬಂದು ಹೇಳ್ತಾರಲ್ಲ ಪೂರ್ಣ, ಅವರು ಸುಮ್ಮನೆ ಬಂದಿರೋದಿಲ್ಲ. ನಾನು ಬಗೆಹರಿಸ್ತೀನಿ, ಏನೋ ದಾರಿ ತೋರಿಸ್ತೀನಿ ಅನ್ನೋ ನಂಬಿಕೆಯಿಂದ ಬಂದಿರ್ತಾರೆ. ಅವರಿಗೆಲ್ಲ ನಾನು ನನ್ನಿಂದ ಆಗೋದಿಲ್ಲ ಅಂತ ಹೇಳಿ ಅವ್ರ ನಂಬಿಕೆನ ಸುಳ್ಳು ಮಾಡೋದಕ್ಕೆ ತಯಾರಿಲ್ಲ. ಇಷ್ಟು ದಿನ ಇದೆಲ್ಲ ಇರಲಿಲ್ಲ, ಯಾಕಂದರೆ ನಾನು ಸಿಂಗಾಪುರ್ನಲ್ಲಿದ್ದೆ. ಈಗ ಬಂದಿದ್ದೀನಿ ಅಂತ ಎಲ್ರಿಗೂ ಗೊತ್ತಾಗ್ತಿದೆ, ಅದಕ್ಕೆ ಒಂದೊಂದೇ ಶುರುವಾಗ್ತಿದೆ ಎಂದ. ಈಗ ನಡೆದಿದ್ದೆಲ್ಲ ಮುಗಿದು ಹೋಯ್ತಲ್ಲ ಭಾರ್ಗವ್, ನಮ್ಮ ಅದೃಷ್ಟ ಆಯುಷ್ಗೆ ಹೆಚ್ಚೇನೂ ತೊಂದರೆ ಆಗಿಲ್ಲ. ಈಗ ಇದನ್ನೆಲ್ಲ ಯೋಚನೆ ಬಿಟ್ಟು ಹೋಗಿ ಸ್ನಾನ ಮಾಡಿಕೊಂಡು ಫ್ರೆಶ್ ಆಗಿ ಎಲ್ಲರೂ ತಿಂಡಿ ತಿನ್ನೋಣ ಎಂದಳು ಅವನೆದೆಯ ಮೇಲಿನ ಅಂಗಿಯ ಗುಂಡಿ ತೆಗೆಯುತ್ತಾ. ಅವ ಮಾತನಾಡದೆ ಅವಳನ್ನೇ ನೋಡುತ್ತಿದ್ದ. ಅವನೆದೆಯ ಮೇಲೆ ನಾಗನ ಉಗುರುಗಳು ತೆರಚಿತ್ತು. ಅದನ್ನು ಕಂಡವಳು ನಿಧಾನವಾಗಿ ಸವರಿದಳು ಅದರ ಮೇಲೆ. ಆಯುಗೆ ಆಗಿರೋ ಪೆಟ್ಟಿನ ಮುಂದೆ ಇದೇನೂ ಅಲ್ಲ ಬಿಡು ಎಂದವ ಬಾತ್ರೂಮಿಗೆ ನಡೆದ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.